ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಗೆಜ್ಜೆ ವಸ್ತ್ರದ ಹೂವನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ ಹನ್ನೆರಡು ಸುತ್ತು ಸುತ್ತಿ ಸ್ವಂತ ತಗಡು ಹಾಕಬೇಕು. ನೋಡಿ, ಈಗ ಹೂವಿನ ಅದದೇ ಎಸಳಿನ ತಳಭಾಗಕ್ಕೆ ಸ್ವಂತ ತಗಡು ಹಾಕಬೇಕು. ನಾನು ನಿಮಗೆ ತೋರಿಸೋದಕ್ಕೆ ಎರಡು ಎಸಳು ಮಾತ್ರ ಇಲ್ಲಿ ಬಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹೀಗೆ ಈ ಥರ ಈಗ ಒಂದು ಸುತ್ತು ಮುಗಿಯಿತು. ಈಗ ಎರಡನೇ ಸುತ್ತಲ್ಲಿ ನೋಡಿ, ಈ ಎರಡು ಎಸಳು ತಗೊಂಡು ಇವೆರಡು ಎಸಳಿನ ಒಂದೊಂದು ಎಳೆ, ಮಧ್ಯದ ಒಂದೊಂದು ಎಳೆಗೆ ಇಲ್ಲಿ ಬೇರೆ ಕಲರ್ಸ್ ಅಂತ ತಗಡು ಹಾಕಬೇಕು. ನಾನಿಲ್ಲಿ ಪಿಂಕ್ ಕಲರ್ಸ್ ಅಂತ ತಗಡು ಹಾಕ್ತಾ ಇದ್ದೀನಿ ನೋಡಿ, ಈ ಥರ. ಈಗ ಇದನ್ನು ಹಾಗೆ ಇದಕ್ಕೆ ಇದಕ್ಕೇನು ಸೇರಿಸೋದು ಬೇಡ, ಮತ್ತೆ ಎರಡು ಎಸಳು ತಗೊಂಡು ಇಲ್ಲಿ ಮಧ್ಯದಲ್ಲಿ ಸಂತ ತಗಡು ಹಾಕ್ಬೇಕು, ಪಿಂಕ್ ಕಲರು. ಇಲ್ಲಿ ಈಗ ಮತ್ತು ಇದು ಈಗ ಕೊನೆಯದು ಇಲ್ಲಿ ನೋಡಿ, ಈಗ ಎರಡನೇ ಹಂತ ಮುಗೀತು. ಎರಡನೇ ಹಂತ ಮುಗಿದಾಗ ಹೂವು ಈ ಥರ ಕಾಣಿಸುತ್ತೆ. ಈಗ ಮೂರನೇ ಹಂತಕ್ಕೆ ಹೋಗೋಣ. ನೋಡಿ, ಇಲ್ಲಿ ಈ ಥರ ಮಾಡಬೇಕು, ಇಲ್ಲೂ ಅಷ್ಟೇ ಹೀಗೆ ಮಾಡಿ ಇದನ್ನು ಇಲ್ಲಿ ಸೇರಿಸಿ ಮತ್ತೆ ನಾನಿಲ್ಲಿ ಗ್ರೀನ್ ಕಲರ್ಸ್ ಅಂತ ತಗಡು ಹಾಕ್ತಾ ಇದ್ದೀನಿ. ಮತ್ತು ಇದು ತಗೊಳ್ಳೋದು ಸ್ವಲ್ಪ ಹೀಗೆ, ಮತ್ತು ಇಲ್ಲೂ ಅಷ್ಟೇ ಈ ಸೈಡಲ್ಲಿ ಒಂದು ಸ್ವಲ್ಪ ಈ ಥರ ತಗೊಂಡು ಹೀಗೆ ನೋಡಿ, ಇಲ್ಲೂ ಅಷ್ಟೇ ಈ ಥರ. ಇಲ್ಲಿ ಮೇಲಕ್ಕೆ ಈ ಇದನ್ನು ಹೀಗೆ ತಗೋಬೇಡಿ, ಸ್ವಲ್ಪ ಸೈಡಲ್ಲಿ ಈ ಥರ ತಗೋಬೇಕು. ಈಗ ಕೊನೆಯದು.
ನೋಡಿ, ಈಗ ಈ ಥರ ಕಾಣುತ್ತೆ. ಈಗ ಪೂರ್ತಿ ಮುಗಿದಿದೆ ಹೂವು. ನಾನು ಯಾವುದೋ ಹಿಂದೆ ಮಾಡಿದ ಗೆಜ್ಜೆ ವಸ್ತ್ರ ಗೆಜ್ಜೆ ವಸ್ತ್ರದ ಹಳೆಯ ಪೆಟ್ಟಿಗೆ ತೆಗೆದು ನೋಡುವಾಗ ಇದೊಂದು ಡಿಸೈನ್ ಸಿಕ್ತು ನನಗೆ. ಅದನ್ನು ಕಲಿಸ್ಕೊಡೋಣ ಅನ್ನುವ ಇದರ ಮೇಲೆ ನಾನಿವತ್ತು ನಿಮಗೆ ಅದೇ ರೀತಿಯ ಗೆಜ್ಜೆ ವಸ್ತ್ರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.